ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಮುದ್ದು ಸೊಸೆ ಇಂದಿನ ಸಂಚಿಕೆ ಅಂದರೆ ಎರಡನೇ ತಾರೀಕಿಂದು. ಇಲ್ಲಿ ಏನಾಗುತ್ತೆ, ಶಿವರಾಮೇಗೌಡರು ಗೋವಿಂದೇಗೌಡರೆಲ್ಲ ಹೊರಗಡೆ ಕೂತಿರ್ತಾರೆ, ಕ್ವಾಟ್ಲೆ ಕೂಡ ಅಲ್ಲೇ ಇರ್ತಾರೆ. ಪಂಡಿತರು ಬಂದ್ಬಿಟ್ಟು ನೋಡಿ, ಜೀವಕ್ಕೇನು ಭಯ ಇಲ್ಲ, ಆದರೆ ಕಣ್ಣು ಬಿಟ್ಬಿಟ್ರೆ ಎಲ್ಲ ಒಳ್ಳೆಯದು, ಕಣ್ಣು ಬಿಡ್ತಾ ಇಲ್ಲ, ಕಣ್ಣು ಬಿಡಬೇಕು ಇವಾಗ ಅಂತ ಅಂದ್ಬಿಟ್ಟು ಅಂತಾರೆ. ಹೌದಾ ಪಂಡಿತರೇ, ಜೀವಕ್ಕೇನು ಒಳ್ಳೆ ಇದು ಜೀವಕ್ಕೇನು ತೊಂದರೆ ಇಲ್ಲ ಅಲ್ವೇ ಅಂತ ಅಂದ್ಬಿಟ್ಟು ಶಿವರಾಮೇಗೌಡರು ಕೇಳ್ತಾರೆ. ಇಲ್ಲ ಕ ಶಿವರಾಮೇಗೌಡ್ರೆ, ದೇವ್ ಜೀವಕ್ಕೇನು ತೊಂದರೆ ಇಲ್ಲ ಅಟೆಯ, ಆದರೆ ಭದ್ರ ಕಣ್ಣು ಬಿಡಬೇಕು, ಔಷಧಿ ಈಗ ಕೆಲಸ ಮಾಡ್ತಾಯಿದೆ, ಅವ್ರು ಕಣ್ಣು ಬಿಟ್ಟರೆ ಎಲ್ಲ ಸರೋಯ್ತದೆ ಅಂತ ಅಂದ್ಬಿಟ್ಟು ಅಂತಾರೆ. ಅಂದಾಗೆ ಭದ್ರಂಗೆ ಮದುವೆ ಆಗಿದ್ದದೆ ಅಂತ ಅಂದ್ಬಿಟ್ಟು ಪಂಡಿತರು ಕೇಳ್ತಾರೆ. ಹ್ಞೂ ಗೋ ಪಂಡಿತರೆ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಮತ್ತು ಅವ್ನ ಹೆಂಡ್ತಿನ ಬೇಗ ಕರೆಸಿ, ಅವ್ನ ಹೆಂಡ್ತಿ ಹತ್ರದಲ್ಲಿದ್ದರೆ ಒಳ್ಳೆಯದು ಅಂತ ಅಂದ್ಬಿಟ್ಟು ಅಂತಾರೆ. ಅವಾಗ ಶಿವರಾಮೇಗೌಡರು ಅದು ಪಂಡಿತರೆ ಅಂದಾಗ, ಅಲ್ಲ ಕಣ್ರಿ, ಜೀವಕ್ಕೇನು ತೊಂದರೆ ಇಲ್ದಂಗೆ ಇದ್ದರೆ ಸಾಕು ಅಂತ ಹೇಳ್ತೀರ, ಅವ್ರ ಹೆಂಡ್ತಿನ ಕರ್ಸು ಅಂದರೆ ಏನೇನೋ ಪ್ರಶ್ನೆಗಳು ಕೇಳ್ತೀರಲ್ರಿ ನೀವೇನೇನೆ, ಅವ್ರ ಹೆಂಡ್ತಿ ಇಲ್ಲಿರಬೇಕು ಅಂತ ಸಾವಿತ್ರಿನೇ ಯಮನ ಹತ್ರ ಗಂಡನ ಗೆದ್ಕೊಂಡಿರೋವಾಗ ಆ ಮಾಂಗಲ್ಯ ರಕ್ಷೆ ಅನ್ನೋದು ಹೆಂಡ್ತಿ ಗಂಡನ ಕಾಪಾಡ್ತದೆ. ಅವ್ರ ಹೆಂಡ್ತಿ ಇಲ್ಲೇ ಅವ್ರ ಹತ್ರದಲ್ಲಿದ್ದರೆ ಅವ್ರಿಗೆ ಇನ್ನೂ ಒಳ್ಳೆಯದು, ಬೇಗ ಪ್ರಜ್ಞೆನೂ ಬರ್ತದೆ, ಜೀವಕ್ಕೇನೂ ತೊಂದರೆ ಆಗೋಕ್ಕಿಲ್ಲ. ಹೆಂಡ್ತಿ ಹತ್ರ ಇದ್ದರೆ ಮಾಂಗಲ್ಯ ರಕ್ಷೆಯಿಂದ ಸಾವು ಕೂಡ ಹತ್ರ ಸುಳಿಯೋಕ್ಕಿಲ್ಲ ಗೊತ್ತಾ ಅಂತ ಅಂದ್ಬಿಟ್ಟು ಪಂಡಿತರು ಹೇಳ್ತಾರೆ. ಆವಾಗ ಶಿವರಾಮೇಗೌಡರು ಏನೂ ಮಾತಾಡಲ್ಲ, ತಲೆ ಬಗ್ಸ್ಕೊಂಡಿರ್ತಾರೆ. ಅವಾಗ ಗೋವಿಂದ ಅವರು ಏನಂತಾರೆ, ಆಯಿತು ಪಂಡಿತರೆ, ನಾವು ಅವ್ರ ಹೆಂಡ್ತಿನ ಕರೆಸ್ತೀವಿ ಅಂತ ಹೇಳ್ಬಿಟ್ಟು ಪಂಡಿತರು ಹೇಳ್ತಾರೆ. ಸರಿ ಬೇಗ ಕರೆಸಿ, ಅವ್ರ ಹೆಂಡ್ತಿ ಬಂದರೆ ಬೇಗ ಇನ್ನೂ ಬೇಗ ಹುಷಾರಾಗ್ಬೋದು, ಪ್ರಾಣಕ್ಕೇನೋ ತೊಂದರೆ ಇಲ್ದಂಗೆ ಆಗ್ತದೆ, ಬೇಗ ಕರೆಸಿ, ಔಷಧಿ ಬೇಗ ಬೇಗ ಕೆಲಸ ಮಾಡಬೇಕು, ಬೇಗ ಅವ್ರ ಹೆಂಡ್ತಿನ ಕರೆಸಿ ಅಂತ ಹೇಳ್ಬಿಟ್ಟು ಪಂಡಿತರೊಳಗೆ ಹೋಗ್ತಾರೆ. ಅವಾಗ ಗೋವಿಂದ ಅವರು, ಅಣ್ಣ ಇವಾಗ ನೋಡ್ಕೊಂಡು ನಿಂತರೆ ಆಗಕ್ಕಿಲ್ಲ ಕಣಣ್ಣ, ನಮಗೆ ನಮಗೆ ಭದ್ರ ಬೇಗ ಹುಷಾರಾಗ್ಬೇಕು ಕಣಣ್ಣ, ಕ್ವಾಟ್ಲೆ ಒಂದು ಕೆಲಸ ಮಾಡ್ಲಾ, ಓಡೋಕೆ ಬೇಗ ಇದ್ದಿಂಗೆ ಕರ್ಕೊ ಹೋಗ್ಲಾ ಅಂತ ಅಂದ್ಬಿಟ್ಟು ಗೋವಿಂದ ಅವ್ರು ಹೇಳ್ತಾರೆ. ಅವಾಗ ಕ್ವಾಟ್ಲೆ ಸರಿ ಚಿಕ್ಕ ಮಾವ ಕರ್ಕೊಬತ್ತೀನಿ ಅಂತ ಅಲ್ಲಿಂದ ಕ್ವಾಟ್ಲೆ ಕಾರ್ ತಕ ಹೋಯ್ತಾರೆ. ಆ ಕಡೆ ನೋಡಿದ್ರೆ ರತ್ನಮ್ಮವ್ರು ಈಚೆ ಬರ್ತಾ, ಯಾಕೆ ಇವತ್ತು ಹೊಟ್ಟೆಲಿ ಏನೇನೋ ಸಂಕಟ ಆಯ್ತಾಕ ಆಯ್ತಾದಾಗೆಲ್ಲ, ಯಾಕೆ ಏನಾಯಿತು, ಯಾರಿಗೇನಾಯಿತು, ಇದ್ದಿಂಗೆ ಒಂದು ಫೋನ್ ಮಾಡಲೇ ಅಂತ ಅಂದ್ಬಿಟ್ಟು ಅನ್ಕೋತಿರ್ತಾರೆ. ಆ ಕಡೆಯಿಂದ ಫೋನ್ ಬರ್ತದೆ. ಅರೇ ವಿದ್ಯೆನೇ ಫೋನ್ ಮಾಡ್ತಾವಳೆ, ಹಲೋ ವಿದ್ಯಾ ಹೆಂಗಿದ್ಯವ್ವ, ಚಂದಾಕಿದೆಯೇ ಅಂತ ಅಂದ್ಬಿಟ್ಟು ರತ್ನ ಕೇಳ್ತಾರೆ. ಅವಾಗ ಅವ್ವ ಅಂತ ಅಳ್ತಾಳೆ. ಯಾಕಿದ್ಯಾ, ಏನಾಯಿತು? ಅವ್ವ ನಮ್ಮ ಗೌಡ್ರಿಗೆ ಹಾವು ಕಚ್ಬಿಟ್ಟದೆ ಕಣವ್ವ, ನಮ್ಮ ಗೌಡ್ರನ್ನ ಪಕ್ಕದಲ್ಲಿ ಪ ಪಂಡಿತ್ರ ಹತ್ರ ಕರ್ಕೋಗೋರೆ ಕಣವ್ವ, ನಮ್ಮ ಗೌಡ್ರು ಸಾನೆ ಹುಷಾರಿಲ್ಲ ಕಣವ್ವ ಅಂತ ಅಂದ್ಬಿಟ್ಟು ಅಳ್ತಾಳೆ. ಏನೂ ಆಗೋಕ್ಕಿಲ್ಲ ಕಣವ್ವ, ದ್ಯಾವ್ರನ್ನ ನಂಬು, ಆ ಪಂಡಿತ್ರ ಕೈಗೆ ಬಿಡು ಚೆನ್ನಾಗದೆ ಕಣ, ಬೇಗ ಅಳಿಯಂದ್ರು ಹುಷಾರಾಯ್ತಾರೆ, ಏನೂ ಆಗೋಕ್ಕಿಲ್ಲ ಕಣವ್ವ ಅಂದಾಗ, ಅವ್ವ ನನ್ನ ಕೈ ಕಾಲೇ ಆಡ್ತಾ ಇಲ್ಲ ಕಣವ್ವ ಅಂತ ಅಂದ್ಬಿಟ್ಟು ಅಳ್ತಾ ಇರ್ತಾಳೆ. ಏನೂ ಆಗೋಕ್ಕಿಲ್ಲ ಕಣವ್ವ, ದೇವ್ರನ್ನ ನೆನ್ಸ್ಕೋ, ಹುಷಾರಾಗೋಯ್ತಾರೆ ನಮ್ಮ ಅಳಿಯಂದಿರು ಬೇಗ ಅಂತನ್ಬಿಟ್ಟು, ಅಯ್ಯೋ ದೇವರೇ ಯಾಕಪ್ಪ ನನ್ನ ಅಳಿಯಂಗೆ ಕಷ್ಟದ ಮೇಲೆ ಕಷ್ಟ ಕೊಡ್ತಿದ್ಯೇ ಅಂತನ್ಬಿಟ್ಟು ರತ್ನಮ್ಮವ್ರು ಅನ್ಕೋತಿರ್ತಾರೆ. ಚಂಪಾ ಕೂಡ ಆ ಕಡೆ ವಿದ್ಯನ್ ಜೊತೆನೇ ಇರ್ತಾಳೆ. ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ಅದೇ ಸಮಯಕ್ಕೆ ಕ್ವಾಟ್ಲೆ ಕಾರ್ ನಿಲ್ಲಿಸ್ತಾರೆ. ಮಗ ಅವ್ವ ಒಸಿ ಇರವ್ವ ಮಾಡ್ತೀನಿ ಅಂತ ಅಂದ್ಬಿಟ್ಟು ವಿದ್ಯೆ ಓಡ್ಬರ್ತಾಳೆ. ಕ್ವಾಟ್ಲೆಣ್ಣ ನಮ್ಮ ಗೌಡ್ರು ಹೆಂಗವ್ರೆ ಅಂದಾಗ, ಅದಕ್ಕೆಮ್ಮ ಇವಾಗ ನಿಮಗೆ ಹೋಗ್ಬೇಕು ಕಣ, ಬನ್ನಿ ಬೇಗ ಕರ್ಕೊ ಅಂತ ಹೇಳವ್ರೆ ಅಂದಾಗ, ಹುಷಾರಾಗಿದ್ದಾರೆ ನಮ್ಮ ಗೌಡ್ರು, ನೀವು ಬನ್ನಿ ಅದಕ್ಕೆಮ್ಮ, ಈಗ ಮಾತಾಡೋಕ್ಕೆ ಟೈಮ್ ಇಲ್ಲ, ಬೇಗ ಹೋಗ್ಬೇಕು ಅಂತ ಅಂದ್ಬಿಟ್ಟು ಅಂತಾರೆ. ಅವಾಗ ಇರೋ ಇವಳು ಬ ವಿದ್ಯಾ, ಅವ್ವ ಇರವ್ವ, ನಾನು ನಮ್ಮ ಗೌಡ್ರ ಹತ್ರ ಹೋಗ್ತಾ ಇದ್ದೀನಿ, ನಾನು ಆಮ್ಯಾಗ ಫೋನ್ ಫೋನ್ ಮಾಡ್ತೀನಿ ಕಣವ್ವ ನಿನಗೆ ಅಂತ. ಉಕ್ಕನವ್ವ ಹುಷಾರು, ದೇವ್ರ ಕೈ ಮುಖ ಹೋಗವ್ವ ನೀನು ಅಂತ ಅಂದ್ಬಿಟ್ಟು ರತ್ನಮ್ಮವ್ರು ಹೇಳ್ತಾರೆ. ಚಂಪನೂ ಆ ವಿದ್ಯಾಕ ಹುಷಾರಾಗಿ ಹೋಗ್ಬಾ ವಿದ್ಯಾಕ, ಭದ್ರಣ್ಣ ಬೇಗ ಹುಷಾರಾಯ್ತಾರೆ, ಯೋಚನೆ ಮಾಡ್ಬೇಡ ಕಣಕ್ಕ ಅಂತ ಹೇಳ್ಬಿಟ್ಟು ಚಂಪ ಹೇಳ್ತಾಳೆ. ಸರಿ ಅಂತ ಅಂದ್ಬಿಟ್ಟು ಅಲ್ಲಿಂದ ಕ್ವಾಟ್ಲೆ ಜೊತೆ ವಿದ್ಯಾ ಹೊಂಟ್ತಾಳೆ. ಈ ಕಡೆ ರತ್ನಮ್ಮವರು ಬೇಜಾರಾಗಿರ್ತಾರೆ. ಅದೇ ಸಮಯಕ್ಕೆ ಚೆಲುವಣ್ಣವ್ರು ಬರ್ತಾರೆ. ಯಾಕೆ ರತ್ನಿ ಅಂದಾಗ, ಏ ರೀ ನಮ್ಮ ಅಳಿಯಂದಿರ್ಗೆ ಹಾವು ಕಚ್ಬಿಟ್ಟದಂತೆ ಕಣ್ರಿ, ಇದೇ ಇದ್ಯಾ ಇವಾಗ ಫೋನ್ ಮಾಡಿ ಹೇಳಿದ್ಲು ಅಂದಾಗ, ಅಯ್ಯೋ ದೇವರೇ ಯಾಕಪ್ಪ ಹಿಂಗೆ ಒಳ್ಳೆ ಮರಕ್ಕೆ ಪೆಡ್ಲಿ ಕೊಟ್ಟು ನನಗೆ ನಮ್ಮ ಅಳಿಯಂದಿರಿಗೆ ಕಷ್ಟದ ಮೇಲೆ ಕಷ್ಟ ಕೊಡ್ತಿದ್ದಿ, ನಮ್ಮ ಅಳಿಯವರು ನೆಮ್ಮದಿಯಾಗಿರೋದೇ ಬೇಡವೇ ದೇವರೇ ಅಂತಂದಾಗ, ಅದಕ್ಕೆ ಪಕ್ಕದಲ್ಲಿ ಪಂಡಿತ್ರ ಹತ್ರ ಕರ್ಕೊ ಹೋಗೋರಂತೆ ಕಣ್ರಿ ಅಂತ ರತ್ನವ್ರು ಹೇಳ್ತಾರೆ. ಅವಾಗ ಚೆಲುವಣ್ಣವ್ರು ಹೌದೇ ಹುಷಾರಾಯ್ತಾರೆ ಬಿಡು, ಬೇಗ ಏನು ಯೋಚನೆ ಮಾಡಬೇಡ ಅಂತಂತಾರೆ. ಅದೇ ಸಮಯಕ್ಕೆ ವಿದ್ಯಾರ ಅಜ್ಜಿನೂ ಬರ್ತಾರೆ, ಸರೋನು ಬರ್ತಾಳೆ. ವಿದ್ಯಾರ ಅಜ್ಜಿ, ಇಲ್ಲ ರತ್ನಿ ಬೇಗ ಹುಷಾರಾಯ್ತಾರೆ ಸುಮ್ಮನಿರು, ನನ್ನ ಮೊಮ್ಮಗಂಗೆ ಬೇಗ ಹುಷಾರಾಯ್ತದೆ, ದೇವರೇ ನನ್ನ ಮೊಮ್ಮಗಂಗೆ ಕಾಪಾಡಪ್ಪ, ಯಾಕಪ್ಪ ನನ್ನ ಮೊಮ್ಮಗಂಗೆ ಇಷ್ಟೊಂದು ಕಷ್ಟ ಕೊಡ್ತೀಯ ಅಂತ ಸರೋವ್ರ ಅಜ್ಜಿ ಸ ಕೂಡ ಕೈ ಮುಕ್ಕತ್ತಾರೆ. ಅದೇ ಸಮಯಕ್ಕೆ ನಡಿ ರತ್ನ, ದೇವ್ರ ದೀಪ ಹಚ್ಚು, ಬೇಗ ಹುಷಾರಾಯ್ತಾರೆ ಅಂದ್ಬಿಟ್ಟು ಚೆಲುವಣ್ಣವ್ರ ಅಜ್ಜಿ ಹೇಳ್ತಾರೆ. ಸರಿ ಅಂದ್ಬಿಟ್ಟು ರತ್ನಮ್ಮರು ದೇವ್ರಿಗೆ ದೀಪ ಹಚ್ಬಿಟ್ಟು ದೇವ್ರ ಕೈ ಮುಕ್ಕೊಂಡು, ದೇವರೇ ಬೇಗ ನನ್ನ ಅಳಿಯವ್ರು ಹುಷಾರಾಗಂಗೆ ಮಾಡಪ್ಪ ದೇವರೇ ಅಂತ ಅಂದ್ಬಿಟ್ಟು ಬೇಡ್ಕೋತಾರೆ. ಸರಿ ಅಂತ ಅಂದ್ಬಿಟ್ಟು ಅಲ್ಲಿಂದ ವಿದ್ಯಾ ಕಾರಲ್ಲಿ ಬರ್ತಾ ಇರ್ತಾಳೆ. ಅವಾಗ ಕ್ವಾಟ್ಲೆ ಅಣ್ಣ ಬೇಗ ನಡೀರಿ, ಒಸಿ ಬೇಗ ನಡೀರಿ ಕ್ವಾಟ್ಲೆ ಅಣ್ಣ ಅಂದಾಗ, ನಾನು ಬಾಂಗ್ ಮಾಂಗಲ್ಯ ಭಾಗ್ಯ ನಾನು ಉಳ್ಸ್ಕೋಬೇಕು, ಬೇಗ ನಡೀರಿ ದೇವರೇ, ನಮ್ಮ ಗೌಡ್ರಿಗೆ ಏನು ಆಗ್ದಂಗೆ ನೋಡ್ಕೊಳಪ್ಪ, ನನ್ನ ಮಾಂಗಲ್ಯ ಗಟ್ಟಿ ಮಾಡಪ್ಪ ದೇವ್ರೇ ಅಂತ ವಿದ್ಯೆ ಹತ್ಕೊಂಡು ಕಾರಲ್ಲಿ ಬರ್ತಾ ಇರ್ತಾಳೆ. ಕ್ವಾಟ್ಲೆ ಅದ್ಕೆಮ್ಮ ಏನೂ ಆಗಕ್ಕಿಲ್ಲ ಸುಮ್ಮನಿರಿ, ನಮ್ಮ ಅಣ್ಣ ತಮ್ಮ ಹುಷಾರಾಗೋಯ್ತಾನೆ, ನೀವು ಯೋಚನೆ ಮಾಡಬೇಡಿ, ನಮ್ಮ ಅಣ್ಣ ತಮ್ಮಂಗೆ ಏನೂ ಆಗಕ್ಕಿಲ್ಲ ಅದ್ಕೆಮ್ಮ ಅಂತ ಅಂದ್ಬಿಟ್ಟು ಚೆಲುವಣ್ಣ ಇವರು ಕ್ವಾಟ್ಲೆ ಹೇಳ್ತಾರೆ. ಸರಿ ಕ್ವಾಟ್ಲೆ ಅಣ್ಣ ಸ್ವಲ್ಪ ಒಸಿ ಬೇಗ ನಡೀರಿ, ನಾನು ನಮ್ಮ ಗೌಡ್ರು ನೋಡಬೇಕು, ಬೇಗ ನಡೀರಿ ಬೇಗ ನಡೀರಿ ಅಂತಾಳೆ. ಆಯಿತು ಅದ್ಕೆಮ್ಮ ಹೋಗೋಣ, ಪಂಡಿತರು ಜೀವಕ್ಕೇನು ಭಯ ಇಲ್ಲ ಅಂತ ಹೇಳವ್ರೆ, ಆದರೆ ನಮ್ಮ ಅಣ್ಣ ತಮ್ಮ ಕಣ್ಣು ಬಿಡ್ಬೇಕು ಅಷ್ಟೇಯ ಅಂದಾಗ ಸರಿ ಆಯಿತು ನಡೀರಿ ಅಂತ ಅಂದ್ಬಿಟ್ಟು ಬರ್ತಾರೆ. ಅದೇ ಸಮಯಕ್ಕೆ ಶಿವರಾಮೇಗೌಡರು ಮತ್ತು ಗೋವಿಂದ ಅವರು ಈಚೆನೇ ನಿಂತಿರ್ತಾರೆ. ವಿದ್ಯೆ ಅಲ್ಲಿಗೆ ಬರ್ತಾಳೆ, ಕ್ವಾಟ್ಲೆ ಕರ್ಕೊ ಬರ್ತಾರೆ. ಕರ್ಕೊಂಬಂದಿದ ತಕ್ಷಣ ವಿದ್ಯಾ ಗೌಡ್ರ ಮುಖ ಮತ್ತು ಗೌಣ ಗೋವಿಂದಣ್ಣವ್ರ ಮುಖ ನೋಡ್ತಾಳೆ. ನೋಡ್ಬಿಟ್ಟು ಒಳಗೆ ಹೋಗೋಕ್ಕೆ ಗೌಡ್ರು ಹ್ಞೂ ಅಂದರೆ ಹೋಗ್ಬೇಕಲ್ಲ, ಅದಕ್ಕೆ ನಿಂತಿರ್ತಾಳೆ. ಆವಾಗ ಗೋವಿಂದಣ್ಣವರು ಹೋಗವ್ವ ವಿದ್ಯಾ ಒಳಗಡೆ ಹೋಗಿ ಭದ್ರ ನೋಡೋಗವ್ವ ಅಂತ ಹೇಳ್ತಾರೆ. ಸರಿ ಅಂದ್ಬಿಟ್ಟು ಓಡೋಯ್ತಾಳೆ. ಓಡೋಗ್ಬಿಟ್ಟು ನಿಂತ್ಕೊಂತಾಳೆ. ಅಷ್ಟರಲ್ಲಿ ಶ್ರೀರಾಮೇಗೌಡರು ಕ್ವಾಟ್ಲೆ ಮತ್ತು ಗೋವಿಂದಣ್ಣವ್ರು ಮೂರು ಜನನೂ ಒಳಗೆ ಹೋಯ್ತಾರೆ. ಭದ್ರ ಎಲ್ಲರ ಕೈ ಕಾಲೆಲ್ಲ ಉಸ್ತಿರ್ತಾರೆ, ಆದರೆ ಭದ್ರ ಕಣ್ಣು ಬಿಟ್ಟಿರಲ್ಲ. ಆವಾಗ ಅದೇ ಸಮಯಕ್ಕೆ ಏನಾಗುತ್ತೆ, ಒಂದು ಯಮ್ಮ ಮಗುನ ಎತ್ಕೊಂಡು ಓಡಿ ಬರ್ತದೆ. ಓಡ್ಬಂದ್ಬಿಟ್ಟು ಪಂಡಿತರೇ ಪಂಡಿತರೇ ಮಗ ಆಡ್ತಿತ್ತು, ಮೈ ಕೈಯೆಲ್ಲ ಕೆಂಪಗಾಗ್ಬಿಟ್ಟದೆ, ಏನಾಗೋದು ಗೊತ್ತಿಲ್ಲ ಪಂಡಿತರೇ, ಒಸಿ ನೋಡಿ ಪಂಡಿತರೇ ಅಂತ ಒಂದು ಯಮ್ಮ ಮಗು ಎತ್ಕೊ ಓಡಿ ಬರ್ತದೆ. ಅವಾಗ ಪಂಡಿತರು ನೋಡ್ಬಿಟ್ಟು ಕೈ ಕಾಲೆಲ್ಲ ಮಗು ಕೆಂಪಗಾಗಿರುತ್ತೆ. ಅವಾಗ ಏನಿಲ್ಲ ಆಡೋಗೆಲ್ಲ ಚೋಳು ಮುಟ್ಟದೆ, ಏನಿಲ್ಲ ಬಾಯಲ್ಲಿ ನಾನು ಔಷಧಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಪಂಡಿತರು ಆ ಮಗುನ ಒಳಗೆ ಕರ್ಕೊಂಡು ಹೋಗ್ತಾರೆ. ಅದೇ ಸಮಯಕ್ಕೆ ವಿದ್ಯೆ ಬಂದಾಗ ಗೌಡರು ಮತ್ತು ಶಿವರಾಮೇಗೌಡರು ಗೋವಿಂದ ಅವರೆಲ್ಲ ಒಳಗಡೆ ಹೋಗ್ತಾರೆ. ಹೋಗ್ಬಿಟ್ಟು ಅಲ್ಲಿ ಭದ್ರವ್ರು ಮಲಗಿರ್ತಾರೆ. ಆವಾಗ ಗೌಡ್ರೆ ಏನಾಗೋಯ್ತು ಗೌಡ್ರೆ ನಿಮಗೆ, ಬೇಗ ಎದ್ದೇಳಿ ಗೌಡ್ರೆ, ಏನಾಯಿತು ಗೌಡ್ರೆ ನಿಮಗೆ, ಅಯ್ಯೋ ದೇವರೇ ಯಾಕಪ್ಪ ಇಂಥ ಶಿಕ್ಷೆ ಕೊಡ್ತಿದ್ಯಾ, ನನ್ನ ಗೌಡ್ರಿಗೆ ಬೇಗ ಹುಷಾರು ಮಾಡಪ್ಪ, ಎದ್ದೇಳಿ ಗೌಡ್ರೆ ಎದ್ದೇಳಿ ಗೌಡ್ರೆ ಅಂತ ಅಂದ್ಬಿಟ್ಟು ವಿದ್ಯಾ ಅಂತಿರ್ತಾಳೆ. ಆಮೇಲೆ ಪಂಡಿತರು ವಿದ್ಯನ ಮುಖ ನೋಡ್ತಾರೆ. ಅಷ್ಟರಲ್ಲಿ ಅಷ್ಟರಲ್ಲಿ ಗೋವಿಂದವರು, ಪಂಡಿತ್ರೆ ಇವಳೇ ನಮ್ಮ ಭದ್ರನ ಹೆಂಡ್ರು ವಿದ್ಯಾ ಅಂದಾಗ, ಹೌದೇನವ್ವ ಬಾರವ್ವ ಇಲ್ಲಿ ಒಸಿ ಕೂತ್ಕೊ ಬಾರವ್ವ ಇಲ್ಲಿ ಕೆಳಗಡೆ ಕೂತ್ಕೊಂಡು ಭದ್ರನ ತೊಡೆ ಮೇಲೆ ಹಾಕ್ಕಳವ ಒಸಿ, ಆ ತಲೆ ತೊಡೆ ಮೇಲೆ ಹಾಕ್ಕಳವ ಅಂತಂದ್ಬಿಟ್ಟು ಪಂಡಿತರು ಹೇಳ್ತಾರೆ. ಅವಾಗ ಅವಳು ಗೌಡ್ರ ಮುಖ ನೋಡ್ತಾಳೆ. ಶಿವರಾಮೇಗೌಡರು ಹೇಳ್ಬೇಕಲ್ಲ, ಶಿವರಾಮೇಗೌಡ್ರು ಹೇಳಿದ ತಕ್ಷಣ ತಲೆ ಹಿಂಗೆ ಸನ್ನೆ ಮಾಡ್ತಾರೆ ಹ್ಞೂ ಅಂತ. ಸರಿ ಅಂದ್ಬಿಟ್ಟು ಕೂತ್ಕೊಂಡು ಭದ್ರನ ತಲೆನ ತೊಡೆ ಮೇಲೆ ಹಾಕೊಂಡು, ಗೌಡ್ರೆ ಎದ್ದೇಳಿ ಗೌಡ್ರೆ ಎದ್ದೇಳ್ರಿ ಗೌಡ್ರೆ, ನಾನು ನೋಡಿ ಇಲ್ಲಿ ವಿದ್ಯೆ ಬಂದಿದ್ದೀನಿ ಎದ್ದೇಳಿ ಗೌಡ್ರೆ ಅಂತಾಳೆ. ಅವಾಗ ನೋಡವ್ವ ಎಲ್ಲ ಹುಷಾರಾಗದೆ, ನಿನ್ನ ಮಾಂಗಲ್ಯ ಬಗ್ಗೆ ಗಟ್ಟಿ ಆಗ್ಬೇಕು ಅಂದರೆ ನೀನು ದೇವ್ರನ್ನ ಬೇಡ್ಕೊಂಡು ಅವನು ಕಣ್ಣು ಬಿಡಬೇಕು. ಅವ್ನು ಕಣ್ಣು ಬಿಟ್ಬಿಟ್ರೆ ವಿಷ ಎಲ್ಲ ಹೊಂಟೋಗಿ ಅವನು ಹುಷಾರಾಗ್ಬಿಡ್ತಾನೆ, ಪ್ರಾಣಕ್ಕೇನು ತೊಂದರೆ ಇಲ್ಲ, ಆದರೆ ಅವ್ನು ಕಣ್ಣು ಬಿಡಬೇಕು, ಔಷಧಿ ಕೆಲಸ ಮಾಡಬೇಕು ಅಂದರೆ ಈಗ ಅವ್ನು ಕಣ್ಣು ಬಿಡಬೇಕು ಅಂತ ಪಂಡಿತರು ಹೇಳ್ತಾರೆ. ಹೆಂಗಾನ ಮಾಡಿ ಅವ್ನು ಕಣ್ಣು ಬಿಡಿಸಿ ಇವಾಗ ಅಂತ ಹೇಳ್ತಾರೆ. ಅವಾಗ ಗೌಡ್ರೆ ಎದ್ದೇಳಿ ಗೌಡ್ರೆ, ಇಲ್ಲೋಡ್ರಿ ದೊಡ್ಡ ಮಾವ ಚಿಕ್ಕ ಮಾವ ಇಲ್ಲೇ ಇಲ್ಲ ಅವರೇ, ಕ್ವಾಟ್ಲಣ್ಣನೂ ಇಲ್ಲೇ ಅವ್ರೆ, ಎದ್ದೇಳಿ ಗೌಡ್ರೆ, ನಮ್ಮ ಅಪ್ಪಯ್ಯ ನನ್ಕಿಂತ ಮಾ ನನ್ನ ಕೂಟ ಮಾತಾಡೋಕ್ಕಿಲ್ಲ ಮಾತಾಡೋಕ್ಕಿಲ್ಲ, ನಮ್ಮ ಅಪ್ಪಯ್ಯ ನನ್ನ ಕೂಟ ಮಾತಾಡಿದ್ರೆ ಸಾಕು ಅಂತ ಹೇಳ್ತಿದ್ರಲ್ಲ, ಎದ್ದೇಳಿ ಇಲ್ಲಿ ಮಾವ ಇಲ್ಲೇ ಅವರೇ ನಿಮ್ಮ ಕೂಟ ಮಾತಾಡೋಕೆ ಕಾಯ್ತವ್ರೆ, ಎದ್ದೇಳಿ ಗೌಡ್ರೆ, ಇಲ್ಲಿ ನೋಡಿ ಕಣ್ಬಿಡಿ ಎದ್ದೇಳಿ, ಮಾವ ನಿಮ್ಮ ಜೊತೆ ಮಾತಾಡ್ತಾರೆ, ನಮ್ಗೆ ಕ್ಷಮಿಸ್ಬಿಡ್ಲಿ ನಮ್ಮ ಅಪ್ಪಯ್ಯ ಅಂತ ಹೇಳ್ತಿದ್ರಲ್ಲ, ನಮ್ಮ ಮಾವ ನಮ್ಗೆ ಕ್ಷಮಿಸ್ಬಿಡ್ತಾರೆ, ಎದ್ದೇಳಿ ಗೌಡ್ರೆ, ಕಣ್ಬಿಡ್ರಿ ಗೌಡ್ರೆ, ಎದ್ದೇಳಿ ಗೌಡ್ರೆ ಅಂತ ಅಂದ್ಬಿಟ್ಟು ಅಂತ ಇರ್ತಾಳೆ. ಅವಾಗ ಮಾವಯ್ಯ ಕಣ್ಣು ಬಿಡ್ತಾ ಇಲ್ಲ ಮಾವಯ್ಯ ಅಂತ ಹೇಳ್ತಾಳೆ. ಆಮೇಲೆ ಶಿವರಾಮೇಗೌಡರು ಭದ್ರ ಭದ್ರ ಎದ್ದೇಳಪ್ಪ, ನಾನು ಬಿಟ್ಟು ಹೋಗ್ಬೇಡ, ಎದ್ದೇಳಪ್ಪ, ಕಣ್ಣು ಬಿಡಪ್ಪ, ನೋಡು ಭದ್ರ ನಾನು ನಿಂಗೆ ಕ್ಷಮಿಸಿದ್ದೀನಿ, ಎದ್ದೇಳಪ್ಪ ಭದ್ರ ಎದ್ದೇಳಪ್ಪ ಅಂತಂದ್ಬಿಟ್ಟು ಶಿವರಾಮೇಗೌಡರು ಕೂತ್ಕೊಂಡು ಹೇಳ್ತಾ ಇರ್ತಾರೆ. ಗೋವಿಂದರು ಭದ್ರ ಎದ್ದೇಳೋ, ನೀನು ಇಲ್ಲಾಂದ್ರೆ ಅಣ್ಣನ ಕೈ ಕಾಲೇ ಆಡೋಕಲ್ಲ ಆಡಲ್ಲ ಕಣೋ, ಎದ್ದೇಳೋ ಭದ್ರ ಎದ್ದೇಳೋ ಭದ್ರ ಅಂತ ಅಂದ್ಬಿಟ್ಟು ಗೋವಿಂದರು ಕೂತ್ಕೊಂಡು ಅಳ್ತಿರ್ತಾರೆ. ಅಷ್ಟರಲ್ಲಿ ಕ್ವಾಟ್ಲೆ, ಅಣ್ತಮ್ಮ ಎದ್ದೇಳಪ್ಪ ಅಣ್ತಮ್ಮ, ನೋಡು ದೊಡ್ಡ ಮಾವ ಚಿಕ್ಕ ಮಾವ ಅದಕ್ಕೆ ಎಲ್ಲ ಬಂದವ್ರೆ, ನಿನ್ನ ಜೊತೆ ಮಾತಾಡಬೇಕು ಅಂತ ದೊಡ್ಡ ಮಾವ ಚಿಕ್ಕ ಮಾವ ಕಾಯ್ತವ್ರೆ, ಎದ್ದೇಳು ಅಣ್ತಮ್ಮ ಎದ್ದೇಳು ಅಣ್ತಮ್ಮ, ನಾನು ನೋಡಿ ಕ್ವಾಟ್ಲೆ ಬಂದಿದ್ದೀನಿ, ಎದ್ದೇಳು ಅಣ್ತಮ್ಮ ಅಂತಂದ್ಬಿಟ್ಟು ಕ್ವಾಟ್ಲೆ ಕೂಡ ಅಳ್ತಿರ್ತಾನೆ. ವಿದ್ಯಾ, ನೋಡ್ರಿ ಗೌಡ್ರೆ ಎದ್ದೇಳ್ರಿ ಗೌಡ್ರೆ, ನೋಡ್ರಿ ದೊಡ್ಡ ಮಾವ ಚಿಕ್ಕ ಮಾವ ಎಲ್ಲ ನಿಮ್ಮ ಜೊತೆ ಮಾತಾಡೋಕೆ ಕಾಯ್ತವ್ರೆ, ನಿಮ್ಮ ಕೂಟ ಮಾತಾಡ್ತಾರಂತೆ, ಎದ್ದೇಳಿ ಗೌಡ್ರೆ, ನಮ್ಮನ್ನ ಕ್ಷಮಿಸ್ಬಿಡ್ತಾರೆ ಎದ್ದೇಳಿ ಗೌಡ್ರೆ. ವಿದ್ಯಾ ಯಾವಾಗ ನನ್ನನ್ನು ಕ್ಷಮಿಸ್ತಾರೋ ನಮ್ಮ ಅಪ್ಪಯ್ಯ, ನಮ್ಮ ಅಪ್ಪಯ್ಯನ ಜೊತೆ ನಾನು ಮಾತಾಡಬೇಕು, ನನ್ನ ಕೈಲಿ ಇರೋಕ್ಕಾಗಕ್ಕಿಲ್ಲ ಅಂತ ಅಂತಿದ್ರಲ್ಲ, ಎದ್ದೇಳಿ ಗೌಡ್ರೆ, ಅಪ್ಪಯ್ಯ ಕ್ಷಮಿಸೋರು, ನಿಮ್ಮ ಮಾವಯ್ಯ ಕ್ಷಮಿಸೋರೆ, ನಮ್ಮ ಜೊತೆ ಮಾತಾಡೋಕೆ ಕಾಯ್ತವ್ರೆ, ಎದ್ದೇಳಿ ಗೌಡ್ರೆ, ಎದ್ದೇಳಿ ಕಣ್ಬಿಡಿ ಗೌಡ್ರೆ, ಚಿಕ್ಕ ಮಾವ ದೊಡ್ಡವರ ಕ್ಷಮಿಸೋರೆ ನಮ್ಮನ್ನ, ಎದ್ದೇಳಿ ಗೌಡ್ರೆ ಅಂತ ವಿದ್ಯಾ ಗೊಳೋ ಅಂತ ಹೇಳ್ತಾಳೆ. ಆವಾಗ ಸರಿ ಮೆತ್ತಗೆ ಕಣ್ಣು ಬಿಡ್ತಾನೆ ಭದ್ರ. ಕಣ್ಣು ಬಿಟ್ಟಿದ ತಕ್ಷಣ ಇವ್ರು ಪಂಡಿತರಿಗೆ ಕೈ ಸ್ವಲ್ಪ ಅಷ್ಟು ಕೈ ಕಾಲು ಸ್ವಲ್ಪ ಅಳ್ಳಾಡಿಸ್ತಾನೆ. ಅಳ್ಳಾಡ್ಸಿದ ತಕ್ಷಣ ಪಂಡಿತರು ನೋಡ್ಬಿಟ್ಟು, ಹಾಂ ಹಾಂ ವಿಷ ಇವಾಗ ಇಳೀತಾ ಇದೆ, ಏನು ಭಯ ಇಲ್ಲ ಭಯ ಇಲ್ಲ ಅಪ್ಪ, ಇನ್ನೊಂದು ಬಟ್ಟೆ ಕಟ್ಟಪ್ಪ ಅಂತ ಪಂಡಿತರು ಇನ್ನೊಬ್ರಿಗೆ ಹೇಳ್ತಾರೆ. ಅವ್ರು ಸರಿ ಅಂದ್ಬಿಟ್ಟು ಬಟ್ಟೆ ಕಟ್ತಾರೆ. ಅವಾಗ ನೋಡಿ ವಿಷ ಇಳೀತಾ ಇದೆ ಇವಾಗ, ಇರಿ ಏನು ಭಯ ಇಲ್ಲ ಅಂತಂದ್ಬಿಟ್ಟು ಅಂತಾರೆ. ಅಷ್ಟರಲ್ಲಿ ಭದ್ರ ಕಣ್ಣು ಮೆತ್ತಗೆ ಬಿಡ್ತಾರೆ. ಬಿಟ್ಟು ಎಲ್ಲರೂ ನೋಡ್ತಾರೆ. ನೋಡ್ಬಿಟ್ಟು, ಹಾಂ ನೋಡವ್ವ ಈಗೇನು ಭಯ ಇಲ್ಲ, ನಾನು ಹೇಳಿಲ್ವ ಗೌಡ್ರೆ ಮಾಂಗಲ್ಯ ರಕ್ಷೆ ಅನ್ನೋದು ಎಷ್ಟು ಶಕ್ತಿ ಇರ್ತದೆ ಅಂತ ಹೇಳ್ಬಿಟ್ಟು ಅದಕ್ಕೆ ನಾನು ಅವ್ರನ್ನ ಹೆಂಡ್ತಿ ಹೆಂಡ್ರನ್ನ ಕರೆಸಿ ಅಂತ ಹೇಳಿದ್ದು ಅಂತಂದ್ಬಿಟ್ಟು ಪಂಡಿತರು ಹೇಳ್ತಾರೆ. ಅವಾಗ ಭದ್ರ ಎಲ್ಲರೂ ಕಣ್ಬಿಟ್ಟು ನೋಡಿಬಿಟ್ಟು ಮತ್ತೆ ತಿರ್ಗಾ ಕಣ್ಣು ಮುಚ್ಚಿಬಿಟ್ಟು ಮೈ ಅಳ್ಳಾಡಿಸ್ತಾ ಇರ್ತಾರೆ. ಅಷ್ಟರಲ್ಲಿ ಇದ್ದಿಂಗೆ ಭಯ ಆಗುತ್ತೆ. ಪಂಡಿತರೇ ನೋಡಿ ಪಂಡಿತರೇ ಏನಾಗೋಯ್ತು ನೋಡಿ ಪಂಡಿತರೇ. ಆಮೇಲೆ ಇವ್ರು ಶಿವರಾಮೇಗೌಡರು ಮತ್ತು ಗೋವಿಂದವರು ಪಂಡಿತರೇ ಏನಾಯಿತು ಪಂಡಿತರೇ ಏನಾಯಿತು ಅಂತ ಕ್ವಾಟ್ಲೆಲ್ಲ ಕೂಡ ಮತ್ತೆ ತಿರ್ಗಾ ಅವ್ರಿಗೆಲ್ಲರಿಗೂ ಭಯ ಆತಂಕ ಆಗುತ್ತೆ. ಭಯ ಆತಂಕ ಆಗಿದ ತಕ್ಷಣ ಪಂಡಿತರು ಏನಿಲ್ಲ ಏನಿಲ್ಲ ಒಂದು ಸೀರೆ ನಾನು ನೋಡ್ತೀನಿ ಒಂದು ಸೀರೆ ಅಂತ ಹೇಳ್ಬಿಟ್ಟು ಏನು ಮಾಡ್ತಾರೆ, ಕೈ ಹಿಡ್ಕೊಂಡು ನೋಡ್ತಾರೆ. ಏನಿಲ್ಲ ಏನಿಲ್ಲ ಹುಷಾರಾಯ್ತವ್ರೆ, ನೀವೇನು ಭಯ ಪಡ ಆತಂಕ ಪಡೋಂಥದ್ದು ಏನಿಲ್ಲ, ಹುಷಾರಾಯ್ತವ್ರೆ ಕಣಗಿರಿ ಅಂತ ಅಂದಿದ ತಕ್ಷಣ ಮೈ ಅಳ್ಳಾಡಿಸ್ತಾ ಇರ್ತಾರೆ ಭದ್ರೇಗೌಡರು. ಇದ್ದಿಂಗೆ ಭಯ ಆಗೋಯ್ತದೆ. ಅವಾಗ ಏನಿಲ್ಲ ಕಣಿರವ್ವ ಹುಷಾರಾಗವ್ರು ಇರು, ಏನಿಲ್ಲ ಕಣ್ಬಿಡ್ತಾರೆ ಕಣ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಮೆತ್ತಗೆ ಭದ್ರ ಕಣ್ಬಿಡ್ತಾನೆ. ಆವಾಗ ಗೌಡ್ರು ಇವರು ಪಂಡಿತರು ಹಾಂ ನೋಡ್ದಾ ನಾನು ಹೇಳ್ದೆ ತಾನೇ ಏನೂ ಆಗೋಕ್ಕಿಲ್ಲ ಅಂತ ನೋಡು ಕಣ್ಬಿಟ್ರು. ಎದ್ದೇಳಪ್ಪ ಇಲ್ಲಿ ನೋಡಪ್ಪ ಎದ್ದೇಳು ನೋಡವ್ವ ಹೊಸಿ ಮೆತ್ತಿಗೆ ಎಬ್ಬರ್ಸವ್ವ ಅಂತ ಅಂದ್ಬಿಟ್ಟು ವಿದ್ಯೆಂಗೆ ಪಂಡಿತರು ಹೇಳ್ತಾರೆ. ವಿದ್ಯೆ ಮೆತ್ತಿಗೆ ಎಬ್ಬರ್ಸ್ಬಿಟ್ಟು ಭದ್ರನ್ ಕೂರಿಸ್ತಾಳೆ. ಅವಾಗ ಕಣ್ಬಿಟ್ಬಿಟ್ಟು ಇಲ್ಲಿ ನೋಡಪ್ಪ ಕಣ್ಬಿಡು ಅಂದಾಗ ಕಣ್ಬಿಟ್ಬಿಟ್ಟು ಎಲ್ಲರೂ ನೋಡ್ತಾರೆ. ಆವಾಗ ಪಂಡಿತರೇ ಅಂದಾಗ ಆವಾಗ ಪಂಡಿತರು ಮೃತ್ಯುಂಜಯ ಕಣಪ್ಪ ನೀನು, ಎರಡು ಸತಿ ಹಾವು ಕೈಲಿ ಕಚ್ಚಿಸ್ರು ಕೂಡ ನೋಡು ನೀನು ಎಷ್ಟು ಹುಷಾರಾಗಿದ್ದಿದ್ಯಾ, ಭಗವಂತ ನಿನ್ನನ್ನು ಕಾಪಾಡ್ಬಿಟ್ಟ ಕಣಪ್ಪ, ದೇವ್ರ ಶ್ರೀರಕ್ಷೆ ನಿನ್ನ ಮೇಲಿತ್ತು, ಕಾಪಾಡ್ಬಿಟ್ಟ ಭಗವಂತ, ನೋಡಪ್ಪ ಒಂಚೂರು ಅಲ್ಲಿ ಭಸ್ಮ ತಕಬಾ ಇಲ್ಲಿ ಅಂತ ಹೇಳ್ತಾರೆ. ಅವರು ಪಂಡಿತರು ಒಬ್ರು ಇರ್ತಾರಲ್ಲ ಅವ್ರ ಕಡೆಯವರು ಅವ್ರಿಗೆ ಭಸ್ಮ ತ ಭಸ್ಮ ತಗೊಂಬಂದು ಕೊಡ್ತಾರೆ. ಭಸ್ಮ ಭದ್ರಂಗೆ ಹಣೆಗೆ ಹಚ್ಬಿಟ್ಟು ಹಾಂ ಬಿಡಪ್ಪ ನೀನು ಹುಷಾರಾಗೋಗೋದೆ, ದೇವ್ರು ನಿನ್ನ ಕಾಪಾಡ್ಬಿಟ್ಟ ಕಣಪ್ಪ ಅಂತಂದ್ಬಿಟ್ಟು ಗೌಡ್ರೆ ನಿಮ್ಮ ಮಗನಿಗೆ ಇನ್ನೇನು ಭಯ ಇಲ್ಲ, ನಿಮ್ಮ ಮಗ ಹುಷಾರಾಗೋದ ಕಣ ಗೌಡ್ರೆ ಅಂತ ಪಂಡಿತರು ಶಿವರಾಮೇಗೌಡ್ರಿಗೆ ಹೇಳ್ತಾರೆ. ಶಿವರಾಮೇಗೌಡ್ರು ಹೇಳಿದ ತಕ್ಷಣ ತಲೆ ಎತ್ಬಿಟ್ಟು ಇಲ್ಲಿ ನೋಡಪ್ಪ ಇಲ್ಲಿ ಕಣ್ಬಿಡು ನಿನಗೆಲ್ಲ ಕಾಣ್ತಾ ಅದ ಅಂತ ಪಂಡಿತರು ಭದ್ರನ್ ಕೇಳ್ತಾರೆ. ಹ್ಞೂ ಸ್ವಾಮಿ ಕಾಣ್ತಾ ಇದೆ ಅಂತ ಪಂಡಿತರು ಹೇಳ್ತಾರೆ. ಹೌದನಪ್ಪ ಹುಷಾರಾಗಿದ್ಯಾ ಇವಾಗ, ಮೈ ಹೆಂಗೆ ಅನಿಸ್ತದೆ ಅಂದಾಗ ಈಗ ಹೊಸಿ ಹಗುರ ಅನಿಸ್ತದೆ ಕಣ್ ಪಂಡಿತ್ರೆ ಅಂತ ಅಂದ್ಬಿಟ್ಟು ಭದ್ರ ಹೇಳ್ತಾನೆ. ಅವಾಗ ಅಲ್ಲಿ ನೋಡಪ್ಪ ಅಲ್ಲಿ ಯಾರು ನಿಂತಿರೋದು ನೋಡು ಅಂತ ಅಂದ್ಬಿಟ್ಟು ಅಂತಾರೆ. ಅಲ್ಲಿ ಶಿವರಾಮೇಗೌಡರು ಪಕ್ಕದಲ್ಲಿ ನಿಂತಿರ್ತಾರಲ್ಲ, ಅವಾಗ ಇವರು ಶಿವರಾಮೇಗೌಡರು ನನ್ನ ಅಪ್ಪಯ್ಯ ಅಂತಂದ್ಬಿಟ್ಟು ಭದ್ರ ಅಂತಾನೆ. ಹಾಂ ಈಗ ನೀನು ಹುಷಾರಾದೆ ಕಣಪ್ಪ ಸರಿನಾ, ನೋಡ್ರಿ ಪ ಗೌಡ್ರೆ ನಾನು ಪಥ್ಯ ಹೇಳ್ತೀನಿ, ಒಂದು ವಾರ ಅವನಿಗೆ ಪಥ್ಯ ಕೊಡಬೇಕು ಸರಿನಾ ಅಂದಾಗ ಸರಿ ಪಂಡಿತ್ರೆ ಆಯಿತು ಹುಷಾರಾಗಿ ನೋಡ್ಕೋಬೇಕು ಅಂತ ಪಂಡಿತರು ಶಿವರಾಮೇಗೌಡ್ರಿಗೆ ಹೇಳ್ತಾರೆ. ಆಯಿತು ಪಂಡಿತ್ರೆ ನೀವು ಹೆಂಗೆ ಹೇಳಿದ್ರೆ ಹಂಗೆ ನೋಡ್ಕೋತೀವಿ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಆವಾಗ ಪಂಡಿತರು ಏನೇನು ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನೋಡಿ ಇಷ್ಟು ಒಂದು ವಾರ ಮಾಡಿಬಿಟ್ಟು ಅವನ್ನ ಪಥ್ಯದಿಂದ ನೋಡ್ಕೊಳ್ಳಿ, ಏನು ಭಯ ಇಲ್ಲ. ಸರಿ ಇವಾಗ ನಾನು ಒಂದು ವಾರ ನಿಮ್ಗೆ ಏನು ಪಥ್ಯ ಹೇಳಿದ್ದೀನೋ ಅದೇ ಹಂಗೆ ನೋಡ್ಕೊಳ್ಳಿ ಹುಷಾರಾಗಿ ಅಂತ ಅಂದ್ಬಿಟ್ಟು ಪಂಡಿತರು ಶಿವರಾಮೇಗೌಡ್ರಿಗೆ ಹೇಳ್ತಾರೆ. ಆಯಿತು ಪಂಡಿತ್ರೆ ಅಂತ ಹೇಳ್ಬಿಡ್ತಾರೆ. ಅಷ್ಟರಲ್ಲಿ ಏನವ್ವ ನೋಡವ್ವ ನಿಮ್ಮ ನಿನ್ನ ಗಂಡಂಗೆ ಇನ್ನೇನು ಭಯ ಇಲ್ಲ ಕಣವ್ವ ಸರಿನೇ ಅಂತಂದಾಗ ಅವಳು ವಿದ್ಯೆ ಹೇಳಿರ್ತಾಳೆ, ಅಪ್ಪಯ್ಯ ಮಾವಯ್ಯ ನನ್ನ ನಿಮ್ಮನ್ನು ಕ್ಷಮಿಸ್ಬಿಡ್ತಾರೆ, ನಾವು ಮಾಡಿರೋ ತಪ್ಪೆಲ್ಲ ಕ್ಷಮಿಸ್ತಾರೆ ಅಂತ ಹೇಳಿರ್ತಾರಲ್ಲ, ಅದಕ್ಕೆ ಭದ್ರ ಶಿವರಾಮೇಗೌಡ್ರ ಮಖ ನೋಡ್ತಾ ಇರ್ತಾರೆ. ಶಿವರಾಮೇಗೌಡರು ಕೂಡ ಭದ್ರನ ಮಖ ನೋಡ್ತಾ ಇರ್ತಾರೆ. ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ಭದ್ರ ಹುಷಾರಾಗಿ ಎದ್ದೇಳ್ತಾರೆ ಸ್ನೇಹಿತರೆ. ಇವತ್ತಿನ ಸಂಚಿಕೆ ಇಲ್ಲಿ ಮುಗಿಯುತ್ತೆ. ನಾಳೆ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಈ ಸಂಚಿಕೆ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಯಾರ್ಯಾರು ವಿಡಿಯೋ ನೋಡಿ ಯಾರ್ಯಾರು ವಿಡಿಯೋ ನೋಡಿದ್ದೀರಾ, ಸಪೋರ್ಟ್ ಮಾಡಿದ್ದೀರಾ, ಎಲ್ರಿಗೂ ತುಂಬ ತುಂಬ ಧನ್ಯವಾದಗಳು ಸ್ನೇಹಿತರೆ. ನಾನು ಪ್ರತಿ ವಿಡಿಯೋದಲ್ಲೂ ಕೇಳ್ಕೊತೀನಿ, ಮೊದಲನೇ ಸತಿ ಯಾರು ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ಬಿಟ್ಟು ಪ್ರತಿ ವಿಡಿಯೋದಲ್ಲೂ ಕೇಳ್ಕೊತೀನಿ. ಪ್ಲೀಸ್ ಯಾರು ಫಸ್ಟ್ ಟೈಮ್ ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಮ್ಮ ಅನಿಸಿಕೆ ಅಭಿಪ್ರಾಯ ಏನಿದ್ರು ಕೂಡ comment ಮಾಡಿ ತಿಳಿಸಿ. ಮತ್ತೊಮ್ಮೆ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ. Thank you for watching.